ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನನ್ನ ಮೊದಲ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತು ನಾನು ನಿಮ್ಮನ್ನು ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ. ಆ ದೇವಸ್ಥಾನ ಇರೋದು ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ಹೆಬ್ಬೈಲು ಅನ್ನೋ ಒಂದು ಪುಟ್ಟ ಗ್ರಾಮದಲ್ಲಿ. ಸಾಗರದಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿ ಇರೋ ಈ ಪುಟ್ಟ ಗ್ರಾಮ, ಸಾಗರದಿಂದ 15 ಕಿಲೋಮೀಟರ್ ಮುಂದೆ ಬಂದರೆ, ಹೊಸನಗರ ರೋಡಿಗೆ ಬಂದರೆ ಗಡಿಕಟ್ಟೆ, ಪುರಪೆಮೆನೆ, ಆಮೇಲೆ ಸಿಗೋದು ಹೆಬ್ಬೈಲು. ಇಲ್ಲಿಂದ ಎಡಕ್ಕೆ ತಿರುಗಿದ್ರೆ ಅಲ್ಲಿ 3 ಕಿಲೋಮೀಟರ್ ನಂದ್ರಿ ಅಂತ ಒಂದು ಪುಟ್ಟ ಹಳ್ಳಿ ಇದೆ. ಅಲ್ಲಿ ಇರೋದೇ ಈ ಸೋಮೇಶ್ವರ ದೇವಸ್ಥಾನ. ಬನ್ನಿ, ನಾನಿವತ್ತು ಸೋಮೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ನೋಡೋಣ ಬನ್ನಿ. ನಂದ್ರಿ ಅಂತ ಹಳ್ಳಿಗೆ ಮುಂದೆ ಬಂದರೆ ಅಲ್ಲಿ ಸೀದಾ ಆ ರಸ್ತೆ ಅನಂತಪುರಕ್ಕೆ ಹೋಗುತ್ತೆ. ಅಲ್ಲೇ ಒಂದು 2.5-3 ಕಿಲೋಮೀಟ್ರ್ ಮುಂದೆ ಬಂದರೆ ಎಡದಲ್ಲಿ ಈ ದೇವಸ್ಥಾನ ಸಿಗತ್ತೆ. ಇಲ್ಲಿ ಕಾರಿನ ವ್ಯವಸ್ಥೆನೂ, ಅಂದರೆ ದೇವಸ್ಥಾನಕ್ಕಲ್ಲೇ ಹೋಗಲಿಕ್ಕೆ ಆ ಕಡೆ ಬಲಕ್ಕೆ ಕಾರ್ ಹೋಗೋಕ್ಕೂ ರೋಡ್ ಇದೆ. ಹೀಗೆ ಮೆಟ್ಟಲುಗಳು ಇದೆ. ನಾನು ಮೆಟ್ಟಲು ಹತ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಹೋದಾಗಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇಲ್ಲಿ ಒಂದು ಕಲ್ಯಾಣ ಮಂಟಪ ಕೂಡ ಇದೆ. ಮದುವೆ ಮತ್ತಿತರ ಶುಭ ಸಮಾರಂಭಗಳು ನಡೆಯುತ್ತಿರುತ್ತವೆ. ಸಿಟಿಯಿಂದ ಹೊರಗಿರೋದ್ರಿಂದ ಯಾವ ವೆಹಿಕಲ್ಗಳ ಸೌಂಡು ಇಲ್ಲ, ಟ್ರಾಫಿಕ್ನ ರಗಳ ಇಲ್ಲ, ತಲೆನೋವು ಇಲ್ಲ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆನೂ ಕೂಡ ತುಂಬ ಚೆನ್ನಾಗಿದೆ. ಅದು ಕಲ್ಯಾಣ ಮಂಟಪ. ನೋಡಿ, ಪಾರ್ಕಿಂಗ್ ಇದು ದೇವಸ್ಥಾನದ ಎದುರು ಭಾಗ. ನಾನೀಗ ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್.
ಎಲ್ಲಿ ನೋಡಿದರೂ ಸುತ್ತಮುತ್ತ ಹಚ್ಚ ಹಸಿರಿನಿಂದ ತುಂಬಿದೆ. ಇಲ್ಲಿ ಮೇಲೆ ಬಿಸಿಲು ಬರುತ್ತೆ ಅಂತ ಹಸಿರು ಕಲರಿಂದು ಹಾಕಿದ್ದಾರೆ. ಈಶ್ವರನ ತ್ರಿಶೂಲ ನೋಡಿ. ಈ ದೇವಸ್ಥಾನ. ನಾನು ಈ ಗರ್ಭದ ಗುಡಿ ಒಳಗೆ ಹೋಗ್ತಾ ಇದ್ದೀನಿ. ಎಷ್ಟು ತಂಪಾಗಿದೆ ಗೊತ್ತಾ ಇಲ್ಲಿ. ನೋಡಿ.
ಇದು ಹೆಬ್ಬೈಲು ಸೀಮೆಗೆ ದೇವಸ್ಥಾನ ಸೋಮೇಶ್ವರ ದೇವಸ್ಥಾನ. ಇದು ತುಂಬ ಶಿಥಿಲಾವಸ್ಥೆಯಲ್ಲಿತ್ತು. ನಮ್ಮ ಬಂದರೆ ಶ್ರೀಕಾಂತನ ಮನೆತನದವರು ಪೂಜೆಗಾಗಿ ಇದನ್ನು ದೇವಸ್ಥಾನ ಅವ್ರದ್ದು ಕೂಡ ತುಂಬ ಬರ್ತಾರೆ ಅಂತ ಬರ್ತಾರೆ. ದೇವಸ್ಥಾನ ಎಲ್ಲ ಉದ್ಧಾರ ಆಯಿತು, ಅಷ್ಟು ಇಲ್ಲಿ ಸಿಕ್ಕಿಲ್ಲ ಅವಕಾಶ, ನಮಗೆ ಸಿಕ್ಕಿಲ್ಲ. ಅವ್ರು ಮಾಡಿರ್ತಕ್ಕಂಥ ಸ್ಥಿತಿಗೆ ನಾರಾಯಣರಾಯರು ಇಲ್ಲಿ ಹತ್ತಿರದಲ್ಲಿ ಜಮೀನು ತಗೊಂಡ್ರು. ಜಮೀನು ತಗೊಂಡು ಅವರಿಗೆ 2-3 ಸಾರಿ ಜಮೀನು ವ್ಯಾಪಾರ ಮಾಡಿದರು. ಆ ವ್ಯಾಪಾರ ಮಾಡಿದವ್ರಿಗೆ ಇಲ್ಲಿ ಬರೋಕ್ಕಾಗದೇ ಇಲ್ಲ. ಅಡ್ವಾನ್ಸ್ ಕೊಟ್ಟು ಹೋದ್ರು ಸ್ವಲ್ಪ. ಆವಾಗ ಏನು ಮಾಡಿದರು ಅವರು, ಆ ಅಡ್ವಾನ್ಸ್ ಕೊಟ್ಟ ದುಡ್ಡನ್ನು ದೇವಸ್ಥಾನಕ್ಕೆ ಅಂತ ಇದು ಮಾಡಿದರು. ದೇವಸ್ಥಾನಕ್ಕೆ ಕೊಡ್ತೇನೆ ನಾನು. ಹಾಗೆ ಅಲ್ಲಿಂದ ಶುರುವಾಯಿತು. ಆಮೇಲೆ ಅವ್ರಿಗೆ ಇದನ್ನು ಏನಾರು ಮಾಡಿ ಜೀರ್ಣೋದ್ಧಾರ ಮಾಡಲೇಬೇಕು ಅಂತ ಬಂತು. ಬಂದಾಗ ತುಂಬ ಕಷ್ಟಗಳಿಗೆ ಒಳಗಾದರು. ಆವಾಗ ನಮ್ಮನ್ನು ಕೇಳಿದಾಗ ನಾವು ಹೇಳಿದ್ವು, ಒಂದು ಪ್ರಶ್ನೆ ನೋಡ್ಕೋಬೇಕು, ಇದಕ್ಕೆ ಏನೇನೋ ದೋಷಗಳಿರ್ತದೆ, ಮುಂದೆ ಹೋದವ್ರಿಗೆ ತೊಂದರೆ ಬರ್ತದೆ. 2-3 ಸಾರಿ ಮರಣಾಂತಿಕ ಕಷ್ಟದಿಂದ ಪಾರಾಗಿದ್ದಾರೆ ಅವರು ನಾರಾಯಣರಾಯರು. ಆಮೇಲೆ ಇಲ್ಲಿ ಒಂದು ಪ್ರಶ್ನೆ ಕಾರ್ಯಕ್ರಮ ಮಾಡಿ ಅದಕ್ಕೆ ಏನೇನು ದೋಷಗಳಿದೆ ಅದೆಲ್ಲ ಪರಿಹಾರ ಮಾಡಿದ ಮೇಲೆ ಬಹಳ ನಿರಾಯಾಸವಾಗಿ ಈ ದೇವಸ್ಥಾನ ಅನ್ನುವಂಥದ್ದು ನಿರ್ಮಾಣ ಆಯಿತು. ಮತ್ತು ಇಲ್ಲಿ ಭಕ್ತರ ಸಂಖ್ಯೆ ಸಾಕಷ್ಟಿದೆ ಅಂತ ನಂಬಿದವರು ಹೆಚ್ಚು ಪ್ರಚಾರ ಮಾಡೋಕ್ಕೆ ಹೋಗಲಿಲ್ಲ ಇವರು. ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಹಾಗಿದೆ ಹೀಗಿದೆ ವಶಕ್ತಿ ಇದೆ ಅದನ್ನು ಹೇಳಲಿಲ್ಲ. ಏನೇನು ನಡಿಬೇಕೋ ಅದನ್ನು ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಕಲ್ಯಾಣ ಮಂಟಪದ ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ಒಳ್ಳೆ ಇವತ್ತಿನ ಕಾಲಕ್ಕೆ ಬಹಳ ಕಡಿಮೆ ವ್ಯವಸ್ಥೆಯಲ್ಲಿ ಮದುವೆಯನ್ನು ವ್ಯವಸ್ಥಿತವಾಗಿ ಪೂರೈಸಿಕೊಡೋ ಕ್ಷೇತ್ರ ಇದು, ಇದೊಂದೇ ಸಿಹಿ ಅಂತ.
ಇದೊಂದೇ.
ಒಂದು ಬಾಡಿಗೆ 50,000, 60,000, 70,000 ಈ ರೀತಿ ಹೇಳ್ತಾರೆ. ಇಲ್ಲ, ಆ ಥರ ಎಲ್ಲ ಇಲ್ಲ.
ಇಲ್ಲಿ 20,000.
ಎಷ್ಟು 20 ಅಷ್ಟೇ. ಅದ್ರ ಕಾಲು ಭಾಗ, ಕಾಲು ಭಾಗದಲ್ಲಿ ತುಂಬ 15 ಇತ್ತು.
ಅದು ಈ ವರ್ಷ 20 ಮಾಡಿದ್ದು, ಮೊದಲು 15 ಇತ್ತು.
ಅಂದರೆ ಏನೂ ಇಲ್ಲ ಅಂದವರಿಗೆ ಹಾಗೆ ಮಾಡಿಸ್ಕೊಳ್ತಿದ್ದು ಇದೆ, ಏನೋ ಎಷ್ಟು ಕೊಡ್ತೀಯ ಕೊಡು ಅಂತೇಳಿ.
ಹ್ಞೂ, ಅದಿದೆ.
ಆ ರೀತಿ ವ್ಯವಸ್ಥೆಯಲ್ಲಿ ಇಲ್ಲಿ ನಡೀತಾ ಇದೆ.
ಹ್ಞೂ ಹ್ಞೂ.
ಹಾಗಾಗಿ ಸೋಮೇಶ್ವರನ ಶಕ್ತಿ ಗೊತ್ತಿದ್ದವರಿಗೆ ಗೊತ್ತು ಅಂತ, ಯಾರು ನಂಬಿರ್ತಾರೋ ಅವ್ರು ಇಲ್ಲಿ ಬಂದು ವರ್ಷ ವರ್ಷ ಯಾರು ಕರೆಯೋದಿಲ್ಲ, ನೀವು ಬಾ ನಮ್ಮನೆಗೆ, ನಮ್ಮಲ್ಲಿ ಹಂಕಾಯಿ ಮಾಡಿಸು, ಆ ಪೂಜೆ ಮಾಡಿಸು, ಈ ಮಾಡಿಸು, ಅವನೇ ಏನೋ ಒಂದು ಮಾಡಿಕೊಟ್ಟು ಹೋಗ್ತಾನೆ. ಹಾಗಾಗಿ ಬಹಳ ವ್ಯವಸ್ಥಿತವಾಗಿ ಪೂಜೆ ಕೂಡ ಈಗಿನ ಅರ್ಚಕರು ಕೂಡ ತುಂಬ ಶ್ರದ್ಧೆಯಿಂದ ಪೂಜೆ ಮಾಡ್ತಾರೆ. ಅವರಿಗೆ ಬೇರೆ ಯಾವುದೇ ಹವ್ಯಾಸಗಳಿಲ್ಲ ಅಂತ, ಅವರಿಗೆ ಬೇರೆ ಪೌರೋಹಿತ್ಯಕ್ಕೆ ಹೋಗೋದಿಲ್ಲ ಅಂತ, ದೇವಸ್ಥಾನದಲ್ಲೇ ಬಹಳ ಸ್ವಚ್ಛವಾಗಿ ಇಟ್ಕೊಂಡು ವ್ಯವಸ್ಥಿತವಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಸೀಮೆಗೆ ಅಂಥ ಅರ್ಚಕರು ಸಿಕ್ಕಿದ್ದು ಒಂದು ಭಾಗ್ಯ ಅಂತ ಹೇಳ್ಬೋದು. ಸೋಮೇಶ್ವರನ ಅನುಗ್ರಹ ಕೂಡ ಈ ಸೀಮೆಗೆ ಇದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ನಮಸ್ಕಾರ.
ಈಗ ನಮ್ಮ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದಲ್ಲಿ ಒಂದು ಸಾಮೂಹಿಕ ಸತ್ಯನಾರಾಯಣ ವ್ರತ, ಅನ್ನ ಸಂತರ್ಪಣೆ ಎಲ್ಲದನ್ನೂ ಮಾಡ್ತೇವೆ. ಆ ಸಾಮೂಹಿಕ ಸತ್ಯನಾರಾಯಣ ವ್ರತ ಅಂದರೆ ಎಲ್ಲ ಕಡೆಗೂ ಮಾಡಿದ ಹಾಗೆ ಸಾಮೂಹಿಕ ಸತ್ಯನಾರಾಯಣ ವ್ರತವನ್ನೆಲ್ಲ ನಾವು ನಡೆಸ್ತಾ ಇಲ್ಲ. ಇಲ್ಲಿ ಪ್ರತಿ ವರ್ಷವೂ ಕೂಡ ಯಾರು ಭಕ್ತಾದಿಗಳು ಸಾಮೂಹಿಕ ಸತ್ಯನಾರಾಯಣ ವ್ರತಕ್ಕೆ ಪೂಜೆಗೆ ಏನು ಸೇವೆಯನ್ನು ಕೊಡ್ತಾರೆ ಅವರಿಗೆ ನಾವು ಸಂಜೆ 8 ಗಂಟೆ ಒಳಗಡೆ ಪ್ರಸಾದವನ್ನು ಮುಡಿಸುವಂತಹ ವ್ಯವಸ್ಥೆಯು ನಮ್ಮ ಕಾರ್ಯಕರ್ತರಿಂದ ಎಲ್ಲರಿಂದ ಸೇರಿ ನಾವು ಊರು ಮನೆಯವರೆಲ್ಲ ಸೇರಿ ಮನೆ ಮನೆಗೆ ಮುಡಿಸಿ ಆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ.
ಮನೆ ಮನೆಗೆ ತಲುಪಿಸಿ.
ಹಾಗೆ ಶತರುದ್ರಗಳು ನಡೀತದೆ, ಶಿವರಾತ್ರಿ ಉತ್ಸವಗಳನ್ನು ಮಾಡ್ತೇವೆ. ಮತ್ತು ಇಲ್ಲಿ ಮದುವೆ ಸಮಾರಂಭಗಳೆಲ್ಲ ಭಾಳ ಹೆಚ್ಚಿನದಾಗಿ ನಡೀತಾ ಇದೆ. ನಾವೀಗ ದೇವಸ್ಥಾನವನ್ನು ಕಟ್ಟಬೇಕಿದ್ರೆ ನಾವು ಸಭಾಭವನವನ್ನೆಲ್ಲ ಮಾಡ್ಕೊಂಬಿಟ್ವಿ. ನಮಗೆ ಒಂದು ಸಮಸ್ಯೆ ಇತ್ತು, ಏನಪ್ಪ ಅಂದರೆ ಈ ಜಾಗದಲ್ಲಿ ನಾವು ಹೆಬ್ಬೈಲಿಂದ ಇಲ್ಲಿ ಬರಲಿಕ್ಕೆ 2 ಕಿಲೋಮೀಟರ್ ಆಗ್ತದೆ. ಯಾವುದೇ ಥರದ ಬಸ್ಸಿನ ವ್ಯವಸ್ಥೆ ಇಲ್ಲಿ ಇರ್ತಿರ್ಲಿಲ್ಲ. ಹೇಗಾಗತ್ತೋ ಏನಾಗತ್ತೋ ಹೇಳೋ ಒಂದು ದೊಡ್ಡ ಆಲೋಚನೆಯಲ್ಲಿ ನಾವು ಇದ್ವಿ. ಆದರೆ ಆ ಸೋಮೇಶ್ವರನ ಕೃಪೆಯಿಂದ ಇವತ್ತಿನ ದಿವಸ ಸಾಗರ ಮತ್ತು ಹೊಸನಗರ ತಾಲೂಕಿನಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ನಮಗೆ ಮದುವೆ ಸಮಾರಂಭಗಳು ಎಲ್ಲದೂ ಕೂಡ ಇಲ್ಲಿ ನಡೀತಾ ಇದೆ. ಇದೊಂದು ತುಂಬ ಸಂತೋಷ ಸಂಗತಿಯೂ ಆಯಿತು ಸೋಮೇಶ್ವರನ ಅನುಗ್ರಹದ ಮೇರೆಗೆ. ಮತ್ತು ಬರುವಂತಹ ಭಕ್ತಾದಿಗಳಿಗೂ ಅಷ್ಟೇ ಇದು ಒಂದು ಮೇಯ್ನ್ ರೋಡ್ ಕೂಡ ಇಲ್ಲಿ ಆಯಿತು ನಮಗೆ. ಇದು ಈ ರೋಡು ಆ ಕಡೆಯಿಂದ ಬೆಂಗಳೂರು ಕಡೆಯಿಂದ ಬರೋರಿಗೆ ಸಿಗಂದೂರಿಗೆ ಹೋಗುವಂತಹ ವ್ಯವಸ್ಥೆ, ಇಕ್ಕೇರಿ ಸಿಗಂದೂರು ಎಲ್ಲ ನೋಡಲಿಕ್ಕೆ ಏನು ಹೋಗ್ತಾರೆ ಅವರು ಇಲ್ಲಿ ಬಂದು ಸೋಮೇಶ್ವರನ ಅನುಗ್ರಹ ಪಡೆದು ಹೋಗಲಿಕ್ಕೆ ಒಂದು ಅವಕಾಶ ಆಗಿದೆ. ರೋಡು ತುಂಬ ಚೆನ್ನಾಗಾಗಿದೆ. ಇದು ಸಿಗಂದೂರಿಗೂ ಕೂಡ ಬಹಳ ಹತ್ತಿರವಾದಂತಹ ರೋಡ್ ಆಗಿರೋದ್ರಿಂದ ಭಕ್ತಾದಿಗಳು ಬೆಂಗಳೂರಿಂದ ಬರ್ತಕ್ಕಂತಹ ಭಕ್ತಾದಿಗಳಾಗಲಿ ಅಥವಾ ಹೊರಗಡೆಯಿಂದ ಎಲ್ಲಿಂದಲೇ ಹುಬ್ಬಳ್ಳಿ ಆ ಕಡೆಯಿಂದ ಎಲ್ಲಿಂದ ಬರುವಂತಹ ಭಕ್ತಾದಿಗಳು ಕೂಡ ಇದೇ ರೋಡಿನಲ್ಲೇ ಸಿಗಂದೂರಿಗೆ ಹೋಗೋದ್ರಿಂದ ಇಲ್ಲಿ ಬಂದು ಸೋಮೇಶ್ವರನ ದರ್ಶನವನ್ನು ಮಾಡಿ ಅಲ್ಲಿ ಹೋಗುವಂಥ ಒಂದು ವ್ಯವಸ್ಥೆ ಕೂಡ ಇಲ್ಲಿ ನಡೀತಾ ಇದೆ. ಹಾಗೆ ಮತ್ತು ಹಲವಾರು ಕಾರ್ಯಕ್ರಮಗಳನ್ನು ಕೂಡ, ಊರಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಆಮೇಲೆ ನಾವು ಇಲ್ಲಿ ಒಂದು ಸೋಮೇಶ್ವರ ಕಲಾ ಬಳಗ ಅಂತ ಹೇಳಿ ಒಂದು ಬಳಗವನ್ನು ಮಾಡ್ಕೊಂಡಿದ್ದೇವೆ. ಈ ಬಳಗದಿಂದ ನಾವು ಎಲ್ಲ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ನಡೆಸ್ತೇವೆ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಕೂಡ ನಡೆಸ್ತೇವೆ. ವರ್ಷದಲ್ಲಿ ಒಂದು ದಿವಸ ವಾರ್ಷಿಕೋತ್ಸವ, ಮಾಘ ಶುದ್ಧ ಪಂಚಮಿಯ ದಿವಸ ನಾವು ಪ್ರತಿ ವರ್ಷ ಇಲ್ಲಿ ದೇವಸ್ಥಾನದ ವಾರ್ಷಿಕೋತ್ಸವವನ್ನು ನಡೆಸ್ತೇವೆ. ಸೋಮೇಶ್ವರನ ಈಶ್ವರನಿಗೆ ಸಂಬಂಧಪಟ್ಟ ಹಾಗೆ, ಗಣಪತಿಗೆ ಸಂಬಂಧಪಟ್ಟ ಹಾಗೆ, ಹಾಗೆ ದುರ್ಗಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಹೋಮ ಹವನಾದಿಗಳನ್ನು ಮಾಡಿ, ಮಧ್ಯಾಹ್ನ ಅನ್ನ ಸಂತರ್ಪಣೆಯನ್ನು ಮಾಡಿ, ನಾವು ಸಂಜೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಈ ಜಾಗದಲ್ಲಿ ಮಾಡ್ತಾ ಇದ್ದೇವೆ. ಮತ್ತು ನಾವು ಸೋಮೇಶ್ವರ ಕಲಾ ಬಳಗದಿಂದ ಈ ಒಂದು ಹೆಬ್ಬೈಲು ಸೀಮೆಯ ವ್ಯಾಪ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಏನು 7ನೇ ಕ್ಲಾಸು, 10ನೇ ಕ್ಲಾಸು ಹಾಗೂ PUC ಲೆವೆಲ್ನವರೆಗೆ ಇರತಕ್ಕಂತಹ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ನಾವು ಯಕ್ಷಗಾನದ ಶಿಬಿರವನ್ನು ಮಾಡಿ ಒಂದು ತಿಂಗಳ ನಂತರ ಅದರ ಪ್ರದರ್ಶನವನ್ನು ಕೂಡ ಈ ಜಾಗದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇದೇ ರೀತಿ ಊರಿನ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲೂ ಕೂಡ ನಾವು ಸೋಮೇಶ್ವರ ಕಲಾ ಬಳಗದಿಂದ ನಾವು ಈ ಜಾಗದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಮುಂದೂ ಕೂಡ ಇದೇ ಥರ ಸೋಮೇಶ್ವರನ ಅನುಗ್ರಹದ ಮೇರೆಗೆ ನಾವು ನಡೆಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ.
ಈಗ ಮಾತನಾಡಿದವರು ದೇವಸ್ಥಾನದ ಅರ್ಚಕರಾದ ಶ್ರೀಕಾಂತ್ ಎನ್ ಮತ್ತು ಶಾಂತಾರಾಮ್ ಜೋಯಿಸ್ ಬಾಳಿಗದವರು. ಶುಭ ಕಾರ್ಯಕ್ರಮಗಳಿಗೆ ಅಡಿಗೆ ಭಟ್ಟರ ವ್ಯವಸ್ಥೆ ಕೂಡ ಇದೆ. ವರ್ಷಕ್ಕೊಮ್ಮೆ ಸಾರ್ವತ್ರಿಕ ಸತ್ಯನಾರಾಯಣ ವ್ರತ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮತ್ತು ಯಕ್ಷಗಾನ ಕೂಡ ಇರುತ್ತೆ ಫ್ರೆಂಡ್ಸ್. ವರ್ಷಕ್ಕೊಮ್ಮೆ ವಾರ್ಷಿಕೋತ್ಸವ ಅತ್ಯಂತ ವಿಜೃಂಭಣೆ ನಡೆಯುತ್ತದೆ. ಮೊನ್ನೆ ಫೆಬ್ರವರಿ 14ನೇ ತಾರೀಕು 21ನೇ ವರ್ಷದ ವಾರ್ಷಿಕೋತ್ಸವ ನಡೆಯಿತು. ದೇವಸ್ಥಾನದ ಸುತ್ತಮುತ್ತ ಭಾರಿ ಬೆಳಕಿಗೇನು ಕಮ್ಮಿ ಇಲ್ಲ. ಇದೇ ಅಡಿಗೆ ಮನೆ. ಪ್ರತಿಯೊಂದು ಯಾವುದೇ ಶುಭ ಕಾರ್ಯಕ್ರಮಗಳಾದರೆ ಊರು ಮನೆಯವರು ಮಾತ್ರ ಯಾವುದನ್ನು ಬೇಜಾರು ತಗೊಳ್ಳದೆ ತುಂಬ ಚೆನ್ನಾಗಿ ಬಡಿಸಿ, ಅಡುಗೆ ಮಾಡಿ, ಎಲ್ಲ ಚೆನ್ನಾಗಿ ವ್ಯವಸ್ಥೆ ಮಾಡಿ ಕೊಡ್ತಾರೆ. ಹೇಗಿದೆ ದೇವಸ್ಥಾನ ಫ್ರೆಂಡ್ಸ್? ಯಾರ್ಯಾರು ಈ ದೇವಸ್ಥಾನ ನೋಡಿದಿರೋ ಕಮೆಂಟ್ ಮಾಡಿ. ಯಾರ್ಯಾರು ಈ ದೇವಸ್ಥಾನ ನೋಡಿಲ್ವೋ ಸಾಗರ ಅಥವಾ ಹೊಸನಗರ ಬಂದಾಗ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ ನನ್ನ ಈ ಪುಟ್ಟಿ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.